ಜಾರ್ಖಂಡ್ ರಾಜ್ಯದ ಪಾಕೂರ್ ಜಿಲ್ಲೆಯ ಮಹೇಶ್ವರಪುರದಲ್ಲಿ ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಹೊಸ ಕಾರ್ಯಾಲಯ ಪ್ರಾರಂಭ. ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಕಾರ್ಯಾಲಯ ಜಾರ್ಖಂಡ್ ರಾಜ್ಯದ ಪಾಕೂರ್ ಜಿಲ್ಲೆಯ ಮಹೇಶ್ವರಪುರದಲ್ಲಿ ಹೊಸ ಕಾರ್ಯಾಲಯ ಪ್ರಾರಂಭ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಚೇರಿಯನ್ನು ಬಿಡಿಒ ಸಾಹೇಬ್, ಸಿಇಒ ಸಾಹೇಬ್, ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಎಲ್ಲಾ ಸದಸ್ಯರು ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಸಿಇಒ ಸಂಜಯ್ ಕುಮಾರ್ ಸಿಂಗ್, ಬಿಡಿಒ ಸಿದ್ಧಾರ್ಥ್ ಸಿಂಗ್ ಜಾಧವ್ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿ ಭಾರತೀಯ ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಿ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ರಾಷ್ಟ್ರೀಯ ಮಾನವ ಹಕ್ಕುಗಳ ಕಾಯಿದೆಯಿಂದ ಹಲವಾರು ಪ್ರಯೋಜನಗಳು ದೊರಕುತ್ತವೆ. ಇದನ್ನು ಜನರಿಗೆ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಮಾನವ ಹಕ್ಕುಗಳ ಪದಾಧಿಕಾರಿಗಳಾದ ಮೋಯಿನ್ ಸಿಂಗ್ ಉಲ್ಲಾಕ್, ರಂಜಿತ್ ರಾಣಿ, ಡಾಕ್ಟರ್ ಜುಲ್ಫಿಕರ್, ದೇವಿಲಾಲ್ ಪ್ರೇಮ್ಸಿಲ್, ಅನಿತಾ ಇವರೆಲ್ಲರೂ ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.